ಸೊ ಇಷ್ಟೊತ್ತು Bigg Boss ಬಗ್ಗೆ ಆಯಿತು. ಸೊ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ Kaatera movie ನೋಡಿದ್ರ? Kaatera movie
ಫಸ್ಟ್ ಡೇ ನಾನು ಜನ ಜೊತೆ ಕೂತ್ಕೊಂಡೇ ನೋಡಿದ್ದು. ಫಸ್ಟ್ ಶೋ ನೋಡೋಕ್ಕಾಗಿಲ್ಲ.
ಓಕೆ.
ಮಾರ್ನಿಂಗ್ ಶೋ ನನಗೆ ಕೆ ಆರ್ ಪುರಮಲ್ಲಿ ಫ್ಯಾನ್ ಶೋ ಒಂದು ನಡೆದಿತ್ತು.
ಹ್ಞೂ
ಅಲ್ಲಿ ನನ್ನ ಇನ್ವೈಟ್ ಮಾಡಿದ್ರು ಬೆಳಗ್ಗೆ ಐದು ಗಂಟೆ ಶೋಗೆ. ಅದು ಬರೀ ನಾನು ಕ್ಲೈಮ್ಯಾಕ್ಸ್ ಶೋ ಅಂತ ನೋಡ್ಕೊಂಬಂದೆ. ಅದಾದಮೇಲೆ ಸಿನಿಮಾ ಟೀಮ್ ಜೊತೆನೇ ಕೂತ್ಕೊಂಡು ಮೇಯ್ನ್ ಥಿಯೇಟ್ರ್ ಅನುಪಮ ಥಿಯೇಟ್ರಲ್ಲಿ ಎಲ್ಲರೂ ನೋಡಿದ್ದು.
ಹ್ಞೂ ಓಕೆ.
ತುಂಬ ಖುಷಿ ಅನಿಸ್ತು. ಒಂದು ಸ್ವಲ್ಪ ಬೇಜಾರಾಗಿತ್ತು ಮುಂಚೆ, ಇವಾಗ ಇದರಲ್ಲಿ ಫುಲ್ ಫೀಲ್ ಆಯಿತು.
ಹ್ಞೂ ಓಕೆ.
ತುಂಬ ಖುಷಿ ಅನಿಸ್ತು ನೋಡಿ ಆ ಮಾಸು. ಅಂದರೆ ಮುಂಚೆ ಏನು ನೋಡ್ತಿದ್ರು ಎಲ್ಲರೂ Darshan Darshan ಅಂತ ಮುಂಚೆ ಕಲಾಸಿಪಾಳ್ಯ ಆಗಿರ್ಬೋದು, ಸುಂಟ್ರಗಾಳಿ ಆಗಿರ್ಬೋದು. ಅವಾಗ ನಾನು ನಮ್ಮ ಬಾಸ್ನ ಈ ಪಿಕ್ಚರಲ್ಲಿ ನೋಡಿ ಕಣ್ತುಂಬಿಸ್ಕೊಂಡೆ.
ಓಕೆ.
ಫೈಟ್ ಆಗಿರ್ಬೋದು, ಆ್ಯಟಿಟ್ಯೂಡ್ ಆಗಿರ್ಬೋದು, ಆ ಸ್ಟೈಲ್ ಆಗಿರ್ಬೋದು, ಮಾತಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಈ ಸಿ ಈ ಸಿನಿಮಾದಲ್ಲಿ ನಾನು ಈಡೇರಿಸ್ಕೊಂಡೆ. ನನಗೆ ಆ ತರುಣಣ್ಣ ಮೇಲೆ ತುಂಬ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಫಸ್ಟ್ ಸಿನಿಮಾ ನಾನು ಅವ್ರ ಜೊತೆನೇ ಕೆಲಸ ಮಾಡಿದ್ದು, ಗುರು ಶಿಷ್ಯರು. ಅದರಲ್ಲಿ ಟೆಕ್ನಿಕಲಿ ಅಂದರೆ ಏನು ಕ್ರಿಯೇಟಿವ್ ಹೆಡ್ ಆಗಿ ಕೆಲಸ ಮಾಡಿರ್ತಾರೆ.
ಓಕೆ.
ಏನೇ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ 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 ಶಾರ್ಟ್ ನಾವು ನಮ್ಮ ಸಿನಿಮಾ ನೋಡ್ತಾ ಇದ್ವಿ. ಒಂದು ಸಣ್ಣ ಶಾರ್ಟ್ ಇನ್ನು ಸುಮ್ಮನೆ ಹೋಯ್ತು ಅಂತ ಹೇಳೋರು, ರೀಟೇಕ್ ತೊಗೊಂಡು ಫಸ್ಟಿಂದ ಮಾಡಿ ಅಂತ ಹೇಳೋರು. ಅವರೇ ಡೈರೆಕ್ಷನ್ ನಿಂತ್ಕೊಂಡು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೂರು ಸಲ ಯೋಚನೆ ಮಾಡ್ತಾರೆ ಏನಾದ್ರು ಮಾಡೋಕ್ಕಿಂತ ಮುಂಚೆ. ಅದು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಅದು ಅವರ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ತರುಣಣ್ಣ, Darshan ಅಂಕಲ್ ಎಲ್ಲರೂ ಪ್ರತಿಯೊಬ್ಬರು. ಅದಕ್ಕೋಸ್ಕರ ಚೆನ್ನಾಗಿತ್ತು ಸಿನಿಮಾ. ಒಳ್ಳೆ ಸಿನಿಮಾ ನೋಡ್ಕೊಂಬಂದೆ ತುಂಬ ದಿನಗಳಾದಮೇಲೆ. ಬಿಗ್ ಬಾಸಿಂದ ಬಂದ ಮೇಲೆ ಮೊದಲನೇ ಸಿನಿಮಾ ನೋಡಿದ್ದು ಕಾಟೇರ.
ಓಕೆ. ಸೊ ಹಾಗಿದ್ರೆ dboss ಅವ್ರ ಜೊತೆ ಮಾತಾಡಿದ್ರ ನೀವು ಇತ್ತೀಚೆಗೆ ಏನಾದರೂ ಕಾಲ್ ಮಾಡಿ?
ಇಲ್ಲ, ಅಂದರೆ ಇವಾಗ ಎಲ್ಲರೂ ಹೇಳ್ತಾ ಇರ್ತಾರೆ ರಕ್ಷಕ್ ಒಂದು ಫೋಟೋ ಹಾಕಿಲ್ಲ, ಮಾತಾಡಿಲ್ಲ, ಮತ್ತೊಂದಿಲ್ಲ ಅಂತ. ನಾನೇನ ನಾನೇನಾದ್ರು ಮಾಡಿಕೊಂಡು ಅವ್ರ ಮುಂದೆ ಹೋಗಿ ನಿಂತ್ಕೊಂಡಾಗ ನನಗೊಂದು ವ್ಯಾಲ್ಯೂ ಇರುತ್ತೆ. ಇಲ್ಲ ಅಂತ ಹೇಳಿದಾಗ ಸುಮ್ಮನೆ ಬಂದು ನಿಂತ್ಕೊಂಡು ನಾನು ಸಪೋರ್ಟ್ಗೋಸ್ಕರ ಮಾಡ್ತಾರೆ ಮತ್ತೊಂದು ತ ಅಕ್ಕಪಕ್ಕ ಇರೋರು ಅನ್ಕೊಂತಾರೆ, ಅವರು ಅವ್ರ ಮನಸ್ಸಲ್ಲೂ ಬಹುಶಃ ಬರ್ಬೋದು ಅದು. ನಾನು ನನ್ನ ಕೈಯಲ್ಲಿ ಒಂದು ಸಿನಿಮಾ ಇಟ್ಕೊಂಡು ನನ್ನ ಫಸ್ಟ್ ಪೋಸ್ಟರ್ ಸಿನಿಮಾ ಲಾಂಚ್ಗೆ ಈವೆಂಟಿಗೆ ಕರೆದು ಲಾಂಚ್ ಮಾಡಿಸಿ ಅವ್ರ ಬಾಯಾರೆ ಅವ್ರು ಏನನ್ ಅವ್ರಿಗೆ ಏನು ಅನ್ಸುತ್ತೋ ಅದನ್ನು ಹೇಳಿ. ಯಾಕೆ ಅಂತಂದರೆ ನಾನು ಇವತ್ತು ಹೇಳಿದ್ದೀನಿ, ಮುಂಚೆನೂ ಹೇಳಿದ್ದೀನಿ, ಮುಂದಕ್ಕೂ ಹೇಳ್ತೀನಿ, ನನ್ನ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಅವರು. ಮುಂಚೆ ಏನೇ ಆಗಿರ್ಬೋದು ಎಕ್ಸ್ ವೈ ಝೆಡ್ ಅದು ಅದು ಅದಕ್ಕೆ ನನಗೆ ಸಂಬಂಧ ಇಲ್ಲ. ದೊಡ್ಡ ದೊಡ್ಡವ್ರು ಮಾಡ್ಕೊಂಡಿದ್ರು, ಅವರು ಅವ್ರಾಗ ಅವರೇ ಅದು ಕ್ಲಿಯರ್ ಮಾಡಿಕೊಂಡ್ರು. ಅದಾದಮೇಲೆ ಒಂದಷ್ಟು ಇದರಲ್ಲಿ ಅಂದರೆ ಇಂಟರ್ವ್ಯೂಸಲ್ಲಿ ನಾನು ಹೇಳಿದ್ದೆ, ಮದುವೆ ವಿಚಾರದಲ್ಲಿ ಅದು ಇದು ಅಂತೆಲ್ಲ ಒಂದಷ್ಟು ಹಬ್ಸಿದ್ರು. ಅದಕ್ಕೆಲ್ಲ ನಾನು ಕ್ವೆಶನ್ ಮಾರ್ಕ್ ಹಾಕಿ ಫುಲ್ ಸ್ಟಾಪು ಇಟ್ಬಿಟ್ಟಾಗೋಗಿದೆ. ಇನ್ನು ಮುಂದಿಸ್ಕೊಳ್ಳಲ್ಲಿ ನನ್ನ ಚಿತ್ರ ಬಂದಾಗ ಅದಕ್ಕೆ ಸಪೋರ್ಟ್ ಇದ್ದೇ ಇರ್ತಾರೆ ಅವರು ಹಂಡ್ರೆಡ್ ಪರ್ಸೆಂಟು. ವೆಯ್ಟ್ ಮಾಡ್ತಾಯಿದ್ದೀನಿ ಆದಷ್ಟು ಬೇಗ ನನ್ನ ಸಿನಿಮಾ ಕಡೆ ನನ್ನ ನನ್ನ ನಾನೇನಾದರೂ ಮಾಡಿ ಅವ್ರು ಮುಂದೆ ತೊಗೊಂಡೋಗಿ ಕೂತಾಗ ಅವಾಗ ನನಗೊಂದು ವ್ಯಾಲ್ಯೂ ಇರುತ್ತೆ ಅಂತ ಅರ್ಥ ಅಷ್ಟೇ.
ಓಕೆ. ಸೊ ಹಾಗಿದ್ರೆ ಈಗ ರಕ್ಷಕ್ ಅವ್ರದ್ದು ಮುಂದಿನ ಫಿಲಿಮ್ ಯಾವುದು ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು? ಯಾಕಂದರೆ ಗುರು ಶಿಷ್ಯರ ಆದಮೇಲೆ ಸೊ ಸೆಕೆಂಡ್ ಮೂವಿ ಯಾವುದು, ಅದರ ಅಪ್ಡೇಟ್ ಬಗ್ಗೆ ಏನಾದರೂ ಹೇಳೋದಾದರೆ?
ಹ್ಞೂ ಓ two thousand maybe twenty two ಅಂತ ಅನ್ಕೊತೀನಿ ನಾನು. ಗುರುಶಿಷ್ಯರು ರಿಲೀಸ್ ಆಗಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಏನೂ ಮಾಡಿರಲಿಲ್ಲ. ಬಿಗ್ ಬಾಸಲ್ಲಿ ಒಂದು ವರ್ಷ ಬಂದೆ. ಆದಮೇಲೆ ಈ ವರ್ಷ ಸಿನಿಮಾ ಮಾಡಲೇಬೇಕು ಮಸ್ಟ್ ಆ್ಯಂಡ್ should ಅಂತ ನಿಂತಿದ್ದೀನಿ. ಎಷ್ಟೇ ಕಷ್ಟ ಆದರೂ ಮಾಡೇ ಮಾಡ್ತೀನಿ. ಒಂದು ಒಳ್ಳೆ ಜಾನರಿಂದ ಬರ್ತೀನಿ. ಅಂದರೆ ನಾನು ಏನೋ ಕಿಸ್ಬಿಡ್ತೀನಿ, ದಬಾಕ್ಬಿಡ್ತೀನಿ ಅನ್ನೋದಲ್ಲ, ನನ್ನ ವಯಸ್ಸು ನಾನು ಏನು ಮಾಡಬೇಕು ಅದನ್ನು ನಾನು ಕಂಟೆಂಟ್ ಕೊಡ್ತೀನಿ ಜನಕ್ಕೆ ತೊಗೊಂಬಂದು.
ಯಾಕೆ ಅಂತ ಹೇಳಿದ್ರೆ ಒಬ್ಬ ಹೀರೋ ಆಗಬೇಕು, ಒಂದು ಕಟ್ಮಸ್ತಾಗಿರ್ಬೇಕು ಅಂತ ಹೇಳಿದ್ರೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಆಗಬೇಕು. ನನಗಿನ್ನ ಇಪ್ಪತ್ತೊಂದು ವಯಸ್ಸು, ನನ್ನ ವಯಸ್ಸು ತಕ್ಕ ನಂಗೆ ಯಾವ ಜಾನರ್ ಬರುತ್ತೆ, ಕತೆ ಬರುತ್ತೆ, ಜನಕ್ಕೆ ಮುಟ್ಟಂಗೆ ಯಾವ್ದು ಅನಿಸುತ್ತೆ ಅಂತ ಹೇಳಿದ್ರೆ ಅದನ್ನು ನಾನು ತೊಗೊಂಡು ಹಂಡ್ರೆಡ್ ಪರ್ಸೆಂಟ್ ಆದಷ್ಟು ಬೇಗ ಮಾಡ್ತೀನಿ. ಅಂದರೆ ಈ ವರ್ಷ ಅಂತೂ ಹಂಡ್ರೆಡ್ ಪರ್ಸೆಂಟ್ ಲಾಂಚ್ ಆಗೇ ಆಗ್ತೀನಿ.
ಓಕೆ, ಹಂಗಿದ್ರೆ ಪ್ಲಾನಿಂಗ್ಸ್ ಏನಾದರೂ ನಡೀತಾ ಇದೆಯಾ ಇಲ್ಲ ಹೇಗೆ ಅಂತ?
ಹ್ಞೂ ಪ್ಲಾನಿಂಗ್ಸ್ ನಡೀತಾ ಇದೆ. ಒಂದು ಒಂದು ಸ್ಕ್ರಿಪ್ಟ್ ಆಲ್ರೆಡಿ ಲಾಕ್ ಆಗಿದೆ, ಒಂದು ಪ್ರೊಡಕ್ಷನ್ ಕೂಡ ಲಾಕ್ ಆಗಿದೆ.
ಓಕೆ.
ಹೊಸದು ಪ್ರೊಡಕ್ಷನ್ ಹೆಸರು ಆದಷ್ಟು ಬೇಗ ಲಾಂಚ್ ಮಾಡ್ತೀವಿ.
ಓಕೆ.
ಅದು ಲಾಂಚ್ ಆದಾಗ ಒಂದಷ್ಟು ಜನದ ಟಾಕ್ ಏನೋ ಬರುತ್ತೆ ಅನ್ನೋದು ನನಗೂ ಇವಾಗ ತಲೆ ಮುಂದೆ ಬರ್ತಿದೆ. ಯಾಕಂದರೆ ಒಂದಷ್ಟು ಪ್ರೊಡಕ್ಷನ್ಸ್ ಹೆಸರುಗಳು ಪ್ಲ್ಯಾನ್ ಮಾಡ್ತಿದ್ವಿ. ಅದರಲ್ಲಿ ಬೇರೆ ಒಂದು ಬ್ರ್ಯಾಂಡ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಇಂಡಸ್ಟ್ರೀಲಿ, ಪ್ರೊಡಕ್ಷನ್ ಹೆಸರಲ್ಲಿ.
ಓಕೆ.
ನೋಡುವ ಏನಾಗುತ್ತೆ ಅನ್ನೋದು ಮುಂದೆ ದಿವಸಗಳಲ್ಲಿ ಎಲ್ಲ ಅನೌನ್ಸ್ ಮಾಡೋಣ.
ಅಂದರೆ ಆ ಬ್ರ್ಯಾಂಡಿಗೆ ಬ್ರ್ಯಾಂಡಿಗೆ ನೇಮು ಏನಾಗಿರ್ಬೋದು ಅಂತ ಕೇಳ್ಬೋದಾ?
ಅದೇ ಒಂದಷ್ಟು ಜನಕ್ಕೆ ಬಂದಾಗ ರಕ್ಷಕ್ ಇಷ್ಟು ಬೇಗ ಶ್ರೀಮಂತ ಆಗ್ಬಿಟ್ಟ, ರಕ್ಷಕ್ ಇಷ್ಟು ಬೇಗ ಬೆಳೆದ್ಬಿಟ್ಟ ಅನ್ನೋದು ಒಂದಷ್ಟು ಜನ ತಲೆಗೆ ಬರುತ್ತೆ.
Okay.
ನೋಡುವ ಏನೆಲ್ಲ ಆಗುತ್ತೆ ಅನ್ನೋದು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
Okay.
ಒಂದು ಒಂದೊಳ್ಳೆ ಬ್ಯಾನರಿಂದಾನೆ, ಒಂದೊಳ್ಳೆ ಡೈರೆಕ್ಷನಿಂದಾನೆ, ಅಂದರೆ ಹೊಸೊಬ್ಬರ ಡೈರೆಕ್ಷನ್ನು, ಒಂದಷ್ಟು ಅಸೋಸಿಯೇಟಾಗಿ ಕೆಲಸ ಮಾಡ್ಕೊಂಬಂದಿದ್ದಾರೆ. ಅವರಲ್ಲಿ ಇವಾಗ ಒಂದು ಒಳ್ಳೆ ಜಾನರ್ ಅದು, ಅದಕ್ಕೋಸ್ಕರ ಅದನ್ನು ಒಪ್ಕೊಂಡಿದ್ದೀನಿ. ಇನ್ನೂ ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅದರಲ್ಲಿ.
Okay.
ಒಂದಷ್ಟು ಜನ ದೊಡ್ಡ ದೊಡ್ಡವರೆಲ್ಲ ಮೀಟ್ ಮಾಡ್ತೀನಿ, ಅವ್ರ ಆಶೀರ್ವಾದ ತೊಗೊತೀನಿ, ಒಂದು ಸ್ಕ್ರಿಪ್ಟ್ ತೋರಿಸ್ತೀನಿ, ಈ ಥರ ಇದೆ ಅಂತ. ಅವ್ರು ಏನಾದ್ರು ಡೆವಲಪ್ಮೆಂಟ್ ಮಾಡೋಂಗಿದ್ರೆ, ಚೇಂಜಸ್ ಮಾಡೋಂಗಿದ್ರೆ ಮಾಡಿಕೊಡ್ಲಿ. ಯಾಕಂದರೆ ಮೊದಲನೇ ಸಿನಿಮಾ ನಂದಿದು, ಒಂದು ಡೆಬ್ಯೂ ಆಗಿ, ಅಂದರೆ ಗುರುಶ್ಯರು ಆಸ್ ಅ ಕ್ಯಾರೆಕ್ಟರ್ ನಾನು ಕೆಲಸ ಮಾಡಿದೆ. ಈ ಸಿನಿಮಾದಲ್ಲಿ ಇಡೀ ಸಿನಿಮಾ ಎರಡೂವರೆ ಗಂಟೆ ಏನು ನೋಡ್ತೀರಾ ನೀವೆಲ್ಲರೂ ರಕ್ಷಕನ ನೋಡಲೇಬೇಕಾಗುತ್ತೆ ಇಡೀ ಸ್ಕ್ರೀನಲ್ಲಿ. ಅದಕ್ಕೆ ನಾನು ಏನೇನಾದ್ರು ತಯಾರಿ ಬೇಕೋ ಅದನ್ನು ನಾನು ಮಾಡ್ಕೊತಾ ಇದ್ದೀನಿ.
ಓಕೆ. ಸೊ ಹಾಗಿದ್ರೆ ನಾವು Rakshak Bullet ಅವರ ಫಿಲಿಮ್ನ ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ನೆಕ್ಸ್ಟ್ ವರ್ಷ ರಿಲೀಸಿಗೆ ಬರೋಣ ಅಂತ ಈ ವರ್ಷದಲ್ಲೆಲ್ಲ ಪ್ಲಾನಿಂಗ್ಸ್ ನಡೀತಾ ಇದೆ.
ಓಕೆ, ಅಂದರೆ twenty five.
ಇನ್ನು ಶೂಟಿಂಗ್ ಏನೂ Start ಮಾಡಿಲ್ಲ. ಇವಾಗ ರಕ್ಷಕು ಕದ್ದು ಮುಚ್ಚಿ ಶೂಟಿಂಗ್ ಮಾಡ್ತಾ ಇದ್ದಾನೆ, ಮತ್ತೊಂದು ಏನೂ ಇಲ್ಲ. ರಕ್ಷಕ್ ಏನೇ ಮಾಡೋಕ್ಕಿಂತ ಮುಂಚೆ ಸೌಂಡ್ ಮಾಡ್ಕೊಂಡೇ ಮಾಡ್ತಾನೆ.
Okay.
ಮುಹೂರ್ತ ಮಾಡೋದು ದೊಡ್ಡ ಮಟ್ಟದಲ್ಲೇ ಮಾಡೋದು, Song launch ಮಾಡೋದು ದೊಡ್ಡ ಮಟ್ಟದಲ್ಲೇ ಮಾಡ್ತೀನಿ.
Okay.
ಏನೇ ಮಾಡ್ಬೇಕಂತ ಹೇಳಿದ್ರು ಜನಕ್ಕೆ ಕಂಟೆಂಟ್ ರೀಚ್ ಆಗಬೇಕು ಅಂತ.